ಒಂದು ಕಾಲದಲ್ಲಿ ದೇವತೆಗಳು ದೊಡ್ಡ ಯಜ್ಞ ಮಾಡಲು ತೀರ್ಮಾನಿಸಿದರು. ಆದರೆ ಅವರಿಗೆ ಒಂದು ಚಿಂತೆ ಇತ್ತು, ಯಜ್ಞ ಮಾಡುವಾಗ ಅಡ್ಡಿ ತೊಂದರೆಗಳು ಬರಬಹುದೆಂದು. ಆಗ ಎಲ್ಲರೂ ಒಂದೇ ಧ್ವನಿಯಲ್ಲಿ ಹೇಳಿದರು, ಗಣಪತಿಯನ್ನು ಆರಾಧಿಸೋಣ, ಆತನೇ ವಿಘ್ನ ನಿವಾರಕನು. ಅದನ್ನು ಕೇಳಿದ ನರಮೇಧಿ ರಾಕ್ಷಸನು ಅಡ್ಡಿಪಡಿಸಲು ಬಂದ. ಅವನು ದೊಡ್ಡ ಗಾಳಿಯಂತೆ ಬೀಸಿದನು, ಪ್ರಾಣಿಗಳನ್ನು ಹೆದರಿಸಿದನು. ಯಜ್ಞವೇ ನಿಲ್ಲುವಂತೆ ಮಾಡುತ್ತಿದ್ದನು. ಅದನ್ನು ಕಂಡ ಗಣಪತಿ ಮೃದುವಾಗಿ ನಕ್ಕು ತನ್ನ ದಂತವನ್ನು ನೆಲದಲ್ಲಿ ತಟ್ಟಿದರು. ಆ ಶಬ್ದದಿಂದ ಭೂಮಿ ಕಂಪಿಸಿತು. ನರಮೇಧಿ ಹೆದರಿ ಓಡಿಹೋದನು. ಮತ್ತೆ ಗಜಮುಖ ದೇವರು ತನ್ನ ಪಾಶದಿಂದ ಅವನನ್ನು ಹಿಡಿದು, ನೀನು ಅಡ್ಡಿಪಡಿಸಬಾರದು, ಇನ್ನು ಮುಂದೆ ಎಲ್ಲ ಯಜ್ಞಗಳಲ್ಲೂ ನನ್ನನ್ನು ಮೊದಲು ಪೂಜಿಸಬೇಕು ಎಂದರು. ಅದರ ನಂತರ ಎಲ್ಲರೂ ಯಜ್ಞವನ್ನು ಯಶಸ್ವಿಯಾಗಿ ಮುಗಿಸಿದರು. ದೇವತೆಗಳು ಸಂತೋಷಪಟ್ಟು ಗಣಪತಿ ನಿಜವಾಗಿಯೂ ವಿಘ್ನ ನಿವಾರಕ ಎಂದು ಕೊಂಡಾಡಿದರು. ಪಾಠ: ಯಾವ ಕೆಲಸ ಆರಂಭಿಸುವ ಮುನ್ನ ಗಣಪತಿಯನ್ನು ನೆನೆದರೆ ಅಡ್ಡಿಗಳು ದೂರವಾಗಿ ಯಶಸ್ಸು ನಮ್ಮ ಪಾಲಾಗುತ್ತದೆ.